ಶ್ರೀ ವೆಂಕಟೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅದ್ಧೂರಿ ವಾರ್ಷಿಕೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ನಗರದ ಹೊರವಲಯದ ಕರಿಯಪಲ್ಲಿ ಗ್ರಾಮದ ಶ್ರೀ ವೆಂಕಟೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ವಾರ್ಷಿಕೋತ್ಸವವು ಅದ್ದೂರಿಯಾಗಿ ಮೂಡಿಬಂದಿತ್ತು. ಶ್ರೀ ವೆಂಕಟೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಕೆಎನ್ ರಮೇಶ್ ಕುಮಾರ್ ಅವರು, ಶಾಲೆಯಲ್ಲಿ ಮಕ್ಕಳಿಗೆ ಜೀವನದ ಆದರ್ಶಗಳು ಹಾಗೂ ಸಂಸ್ಕಾರಗಳನ್ನು ಬೆಳೆಸಿ ಭವಿಷ್ಯದಲ್ಲಿ ಮಹತ್ತರ ಸಾಧನೆಗಳತ್ತ ಮುನ್ನಡೆಯುವಂತೆ ಪ್ರೇರೇಪಿಸಿದರು. ಕಾರ್ಯಕ್ರಮದಲ್ಲಿ ಎಎಸ್ಎಸ್ ಸಂಘದ ರಾಜ್ಯಾಧ್ಯಕ್ಷ ಸಂದೇಶ್ ಮಾತನಾಡಿ, ಶಾಲಾ ವಾರ್ಷಿಕೋತ್ಸವವು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆ, ಶೈಕ್ಷಣಿಕ ಸಾಧನೆ ಮತ್ತು ಸೃಜನಶೀಲತೆಯನ್ನು ಪ್ರದರ್ಶಿಸುವ ಶಾಲೆಯ ಪ್ರಮುಖ ವಾರ್ಷಿಕ ಸಂಭ್ರಮವಾಗಿದೆ. ನಾಟಕ, ನೃತ್ಯ, ಗಾಯನ ಮತ್ತು ಕ್ರೀಡಾ ಚಟುವಟಿಕೆಗಳ ಮೂಲಕ ಮಕ್ಕಳು ತಮ್ಮ ಕಲೆ ಪ್ರದರ್ಶಿಸಿದ್ದಾರೆ. ಶೈಕ್ಷಣಿಕ ಸಾಧನೆಯು ಅಮೋಘವಾಗಿದ್ದು, ಇದು ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಒಕ್ಕೂಟವನ್ನ ಬಲಪಡಿಸುವ ಹಬ್ಬದ ವಾತಾವರಣವಾಗಿದೆ ಎಂದು ಹೇಳಿದರು. ಎಲ್ಲ ಶಾಲೆಗಳಿಗಿಂತ ಶ್ರೀ ವೆಂಕಟೇಶ್ವರ ಶಾಲೆಯು ವಿಭಿನ್ನವಾಗಿದೆ. ಹೇಗೆಂದರೆ, ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ನುರಿತ ಶಿಕ್ಷಕರಿಂದ ಶಿಕ್ಷಣ ನೀಡುತ್ತಿರುವುದು ಗ್ರಾಮೀಣ ಭಾಗದಲ್ಲಿ ಪ್ರತಿಷ್ಠಿತ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಅಂದರೆ ತಪ್ಪಾಗಲಾರದು. ಚಿಂತಾಮಣಿ ಒಂದು ಖಾಸಗಿ ಶಾಲೆಯ ವಿದ್ಯಾರ್ಥಿಗೆ ತಂದೆ ತಾಯಿ ಅಪಘಾತದಲ್ಲಿ ತೀರಿಕೊಂಡ ಸಂದರ್ಭದಲ್ಲಿ ಮಗುವಿಗೆ ಶಾಲೆಯಿಂದ ಹೊರ ನಿಲ್ಲಿಸಿದ್ದರು. ವಿಷಯ ತಿಳಿದು ನಾವು ಮನವಿ ಮಾಡಿ ಕೇಳಿದೆವು. ಹಣ ಕಟ್ಟಿ ಎಂದರು. ಮಗು ಓದಲಿ ಎಂದರು. ನಂತರ ನಾವೇ ಹಣ ಕಟ್ಟಿ ಸೇರಿಸಿದೆವು. ಆದರೆ ವೆಂಕಟೇಶ್ವರ ಶಾಲೆಯು ಬಡವರಿಗೆ ರಮೇಶ್ ಕುಮಾರ್ ಅವರು ಕಟ್ಟಿದ ಶಾಲೆಯಾಗಿದ್ದು, ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದಕ್ಕೆ ಬಹಳ ಖುಷಿಯಾಗುತ್ತಿದೆ ಎಂದು ತಿಳಿಸಿದರು. ನಂತರ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಸಂದೀಪ್ ರೆಡ್ಡಿ ಮಾತನಾಡಿ, ಶಿಕ್ಷಣ ಇಲ್ಲದೆ ಪ್ರಜ್ಞೆ ಇಲ್ಲ, ವಿದ್ಯೆ ಇಲ್ಲದೆ ಅಭಿವೃದ್ಧಿಯಾಗಲು ಸಾಧ್ಯ ಇಲ್ಲ. ಒಂದು ದೇಶದ ಅಭಿವೃದ್ಧಿ ಆ ದೇಶದ ಶಿಕ್ಷಣ ಮೇಲೆ ನಿಂತಿದೆ. ಯಾವ ದೇಶ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡುತ್ತದೋ ಆ ದೇಶ ಎಲ್ಲಾ ರಂಗದಲ್ಲಿ ಅಭಿವೃದ್ಧಿ ಸಾಧಿಸುತ್ತಿರುವುದು ನಮ್ಮ ಕಣ್ಣು ಮುಂದೆ ಇದೆ. ಅದಕ್ಕೆ ಶಿಕ್ಷಣ ಹೆಚ್ಚು ಮಹತ್ವ ಕೊಟ್ಟರೆ ನಮ್ಮ ದೇಶವು ಎಲ್ಲಾ ರಂಗದಲ್ಲಿ ಅಭಿವೃದ್ಧಿ ಕಾರಣ ಸಾಧ್ಯ ಆಗುತ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಪ್ರಯತ್ನಿಸಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ರಿಕೆಟ್ ಆಟಗಾರರಿಗೆ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿಯಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳ ಪ್ರತಿಭೆ ನೋಡಲು ಪೋಷಕರು, ಸಾರ್ವಜನಿಕರು ಕಿಕ್ಕಿರಿದು ನಿಂತು ವೀಕ್ಷಿಸಿದರು. ವಿದ್ಯಾರ್ಥಿಗಳು ವಿವಿಧ ವೇಷಭೂಷಣಗಳಿಂದ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿಯಾದ ಶೋಭಾ ರಮೇಶ್ ಕುಮಾರ್, ತಾಲೂಕು ಪಂಚಾಯಿತಿ ಮೆಂಬರ್ ಸುರೇಶ್, ಶಿವಣ್ಣ, ನರಮಾಕಲಹಳ್ಳಿ ಮೂರ್ತಿ, ಚಂದ್ರಮೌಳಿ, ವೇಮಗಲ್ ಅಜ್ಮತ್, ಮಂಜುನಾಥ್, ಪ್ರಾಂಶುಪಾಲರಾದ ಆಯೂಬ್ ಖಾನ್, ಆಯೂಬ್ ಪಾಷಾ, ಶಿಕ್ಷಣ ರಿಟೆಕ್ ಶಿವಣ್ಣ, ಶಾಲೆಯ ಸಿಬ್ಬಂದಿ ವರ್ಗದವರು, ಪೋಷಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
असतो मा सद्गमय, तमसो मा ज्योतिर्गमय, मृत्योर्मा अमृतंगमय। He is an actor, he is a hero. Please come on the dais. So second, ವೇದಿಕೆಯನ್ನು ಅಲಂಕರಿಸುತ್ತಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, dignitaries. Now next step is we are going to lighting the lamp. ಪ್ರತಿಯೊಬ್ಬ
Welcome, sir. Next.
Sorry ass DJ.
You can get some.
ಇಷ್ಟೊಂದು ಅಚ್ಚುಕಟ್ಟಾಗಿ, ತುಂಬ ಅದ್ಭುತವಾಗಿ, ತುಂಬ ಶಿಸ್ತಾಗಿ ನಡೆಸಿರಂತಹ ಪ್ರತಿಯೊಬ್ಬರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. Thank you so much. ನಮ್ಮ ಶ್ರೀ ವೆಂಕಟೇಶ್ವರ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಗ್ಗೆ ನಾವು ಮಾತಾಡೋದಾದ್ರೆ, ಸುಮಾರು ಸ್ಕೂಲ್ಗಳು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಸುಮಾರು ಅಂದ್ರೆ ಹ್ಯೂಮ್ಯಾನಿಟಿ ಅನ್ನೋದಿಲ್ಲ, ಮನುಷ್ಯತ್ವ ಅನ್ನೋದಿಲ್ಲ. ಕೆಲವು ಬೇರೆ ಸ್ಕೂಲ್ಗಳು, ದೊಡ್ಡ ದೊಡ್ಡ ಪ್ರತಿಷ್ಠಿತ ಶಾಲೆಗಳು, ಯಾರಾದ್ರೂ ಒಂದಷ್ಟು ಜನ ಬಡವರಿದ್ದ ಒಂದು ಸ್ಕೂಲ್ ಬಗ್ಗೆ ತುಂಬಾ ಚೆನ್ನಾಗಿರುವಂತಹ ವ್ಯಕ್ತಿಗಳು. ತುಂಬಾ ನಾನು ಮೊನ್ನೆ ತಾನೇ ವಿಸಿಟ್ ಮಾಡಿ ಅದೊಂದು ಗಲಾಟೆನೂ ಮಾಡಿದ್ದೆ. ಅವ್ರ ಫ್ಯಾಮಿಲಿ ತುಂಬಾ ಚೆನ್ನಾಗಿತ್ತು. ತಂದೆ ತಾಯಿ ಮತ್ತೆ ಇಬ್ಬರು ಮಕ್ಕಳು. ಇಬ್ಬರು ಮಕ್ಕಳನ್ನು ಒಂದು ಸ್ಕೂಲಲ್ಲಿ ಸೇರಿಸಿರ್ತಾರೆ. ಆ ಸ್ಕೂಲ್ ನೇಮ್ ನಾನು ಹೇಳಲ್ಲ. ಆ ಸ್ಕೂಲಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿಕೊಂಡು ಸತತವಾಗಿ ಸುಮಾರೊಂದು 7 ವರ್ಷ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರ್ತಾರೆ. ಒಂದು ಮಗು 7ನೇ ಕ್ಲಾಸು, ಇನ್ನೊಂದು ಮಗು 4ನೇ ಕ್ಲಾಸ್. ಇಬ್ಬರು ಮಕ್ಕಳು ಯಾವುದೋ ಕಾರ್ಯದ ನಿಮಿತ್ತ ಅವ್ರ ತಂದೆ ತಾಯಿ ಆಚೆ ಹೋದಾಗ ಆಕ್ಸಿಡೆಂಟ್ ಅಲ್ಲಿ ತಂದೆ ತಾಯಿ ಇಬ್ರು ತೀರ್ಕೊಂತಾರೆ. ಆ ಒಂದು ವರ್ಷ ಆ ಮಕ್ಕಳಿಗೆ ದಿಕ್ಕೇ ಇಲ್ದಿರೋ ಇರೋಂಥ ಪರಿಸ್ಥಿತಿಯಲ್ಲಿದ್ದಾಗ ಯಾವ್ದೋ ಡೊನೇಷನ್, ಯಾವ್ದೋ ಒಂದು ಫೀಸ್ ಕಟ್ಟೋದು ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಈ ಇಬ್ರು ಮಕ್ಕಳನ್ನ ಆಚೆ ನಿಲ್ಸಿರ್ತಾರೆ. ತುಂಬಾ ಹೊಟ್ಟೆ ಉರ್ದೋಗುತ್ತೆ ನನಗೆ, ತುಂಬಾ ಮನ್ಸಿಗೆ ನೋವಾಗುತ್ತೆ, ತುಂಬಾ ಬೇಜಾರಾಗ್ತೈತಿ. ಇದೇನಿದು ಇಷ್ಟು ವರ್ಷಗಳ ಕಾಲ ಅವ್ರ ತಂದೆ ತಾಯಿ ಇದ್ದಾಗ ಒಂದೇ ಒಂದ್ ದಿನ ಫೀಸ್ ಕಟ್ತೀರಾ, ಒಂದು ಏನು ಕಡಿಮೆ ಆಗ್ತೀರಾ ಮಕ್ಕಳು ನೋಡ್ಕೊಂಡ್ರು, ಇವಾಗ ತಂದೆ ತಾಯಿ ಕೂಡ ಇಲ್ಲ ಅಂತ ಮಕ್ಕಳನ್ನ ಇವ್ರು ಈ ತರ ನಿಲ್ಸಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಮನ್ಸಿಗೆ ನೋವಾಗಿ ಹೊಟ್ಟೆ ಉರಿದು ನಾವೇ ಹೋಗಿ ಎಷ್ಟು ಫೀಸ್ ಪೆಂಡಿಂಗ್ ಆಯ್ತೋ ಎಲ್ಲ ಕಟ್ಬಿಟ್ಟು ಮತ್ತೆ ಅವ್ರನ್ನೆಲ್ಲ ಬೈದ್ಬಿಟ್ಟು ಬಂದೆ. ಆದ್ರೆ ನಮ್ಮ